ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಹಲೋ.
ಹಾ, ಹೇಳಿ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, 2019 ಮಾಡಲ್ಲು.
2019 ಮಾಡಲ್?
19 ಮಾಡಲು.
Ownership Second owner ನೀವು?
Second owner. Second owner.
Insurance
Four bolt LS ಗಾಡಿ.
LS?
LS.
Dost LS ಇದು?
ಹಾ, ದೋಸ್ತ್ LS, four bolt.
Four bolt.
ಹಾ, FC insurance ಎಲ್ಲ ಲ್ಯಾಪ್ಸ್ ಇದೆ. ತಗೊಂಡಿದ್ದ ದಿನದಿಂದ ಕಟ್ ಕೊಡ್ತೀನಿ.
ಅದು ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಸರ್, 78 ಆಗಿದೆ.
78. ಪವರ್ ಸ್ಟೇರಿಂಗ್ ಬರ್ತದೆ ಇದು?
ಹಾ ಸರ್, ಪವರ್ ಸ್ಟೇರಿಂಗ್ ಬರುತ್ತೆ.
Power steering.
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಅಣ್ಣ ಗಾಡಿಗೆ?
ಸರ್, ಇಲ್ಲ, ಏನಿಲ್ಲ. ಗಾಡಿ ಶೋರೂಮ್ ಇಂದ ಹೆಂಗೇನಿದೆ ಹಾಗೆ.
ಆ ಥರ ಏನ್ ಟೈರ್ಗಳನ್ನು?
ಟೈರ್ ಎಲ್ಲ ನಾಲ್ಕು ಒರಿಜಿನಲ್ ಇದೆ ಸರ್.
ಎಷ್ಟು ಪರ್ಸೆಂಟ್ ಇದೆ ಅಂದ್ರೆ?
80% ಬಟನ್ ಇದೆ.
80% ಬಿಡ ಅಂತವಾ?
80% ಬಟನ್.
ಈ ವೆಹಿಕಲ್ ಮೇಲೆ ಲೋನ್ ಏನಾದ್ರು ಐತಾ?
ಸರ್, ಲೋನ್ ಇದೆ, ಎಲ್ಲ ಕ್ಯಾನ್ಸಲ್ ಮಾಡಿಸಿದೀನಿ, ಲೆಟರ್ ಎಲ್ಲ ಇದೆ. CC condition ಅಲ್ಲಿ ಇಟ್ಟಿದ್ದೀನಿ ಸರ್. ಯಾರಾದ್ರು ತಗೊಂಡ್ರೆ FC insurance ಮಾಡಿಸಿ, ಲೋನ್ ಕ್ಯಾನ್ಸಲ್ ಮಾಡಿಸಿ, CC ತೆಗೆದುಕೊಡ್ತೀನಿ. ಬೇಕಾದ್ರೆ ಲೋನ್ ಹಾಕ್ಸ್ಕೊಡ್ತೀನಿ.
ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀರಾ?
ಲೋನು ಮಾಡಿಸ್ಕೊಡ್ತೀನಿ.
ಇದು ಲೋನ್ ಆಪ್ಷನ್ ಏನು ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದೀರಾ ಏನು?
Sir?
Loan option all over Karnataka ಮಾಡ್ಕೊಡ್ತೀರಾ?
ಹಾ, ಹೌದು ಸರ್, ಮಾಡ್ಕೊಡೋಣ. ಸಿಬಿಲ್ ಚೆನ್ನಾಗಿರ್ಬೇಕು, ಸ್ವಂತ ಮನೆ, ಡ್ರೈವಿಂಗ್ ಲೈಸೆನ್ಸ್ ಎಲ್ಲ, ಡಾಕ್ಯುಮೆಂಟ್ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಅವ್ರದ್ದು. ಹಾಗಿದ್ರೆ ಮಾಡಿಸ್ಕೊಡೋಣ.
ಹೌದಾ?
ಹಾ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ತುಮಕೂರು ಲೊಕೇಶನ್, ತುಮಕೂರಲ್ಲಿ ಇದೆ ಸರ್.
ತುಮಕೂರು?
ತುಮಕೂರು ಸಿಟಿಲೇ ಇದೆ.
ತುಮಕೂರು ಸಿಟಿಲೇ ಇದೆಯಾ?
ಹಾ, ತುಮಕೂರು ಸಿಟಿಲೇ ಇದೆ.
ಈ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ರ ಏನಾಗಿಲ್ಲ?
ಸರ್, ಏನೂ ಆಗಿಲ್ಲ, ಗಾಡಿ ಒರಿಜಿನಲ್ ಇದೆ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದೆ?
ಹಿಂದೆ ಹಿಂದೆ ತೊಟ್ಟಿ ಎಲ್ಲ ಪೇಂಟ್ ಮಾಡಿಸಿದೀವಿ ಸರ್, ಯಾಕಂದ್ರೆ ಗೂಡ್ಸ್ ಗಾಡಿ ಎಲ್ಲ ನೀಟಾಗಿರಲ್ಲ.
ಹಾಂ ಹಾಂ
ತೊಟ್ಟಿ ಗಿಟ್ಟಿ ಎಲ್ಲ ಸ್ವಲ್ಪ ಪೇಂಟ್ ಮಾಡಿ, ಸ್ವಲ್ಪ ಪಾಲಿಶಿಂಗ್ ಮಾಡಿಸಿರ್ತೀವಿ ಚೆನ್ನಾಗಿ ಕಾಣಂಗೆ.
ಹಾಂ ಹಾಂ ಹಾಂ
ಸರ್, ಗಾಡಿ ಬಂದು 6.5 ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓಕೆ ಓಕೆ 6.5 ಹೇಳ್ತಿದ್ರಾ?
6.5 ಹೇಳ್ತೀನಿ. BS4 sir ಅದು.
BS4 engine.
ನೋಡಿ ಸರ್, ಇಂಟ್ರೆಸ್ಟೆಡ್ ಇದ್ದವರು ಬಂದು ನೋಡಿ, ಏನಾದ್ರು ಹೆಚ್ಚು ಕಡಿಮೆ ಕೊಡೋಣ ನಿಮ್ ಚಾನಲ್ ಇಂದ ಬಂದವ್ರಿಗೆ.
ಲೊಕೇಶನ್ ಬಂದ್ರೆ?
ಹಾ, ಓಕೆ ಸರ್.
ಬಂದ್ರೆ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ನೆಗೋಷಿಯಬಲ್ ಮಾಡ್ಕೊಡೋಣ.
ಓಕೆ ಓಕೆ ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಓಕೆ.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ಕೊಡೋಣ.